ಕಳುವಾದ ಪ್ರಾಪರ್ಟಿ, ಗೋಲ್ಡ್ ಆಗಲಿ, ಮನೆ ಕಳುವಾಗಿ ಗೋಲ್ಡ್ ಕಳ್ಕೊಂಡಿದ್ದವರನ್ನು ಕರೆದು, ಬೈಕ್ ಕಳ್ಕೊಂಡಿದ್ದವರನ್ನು ಕರೆದು, ಇವತ್ತು ನಮ್ಮ ಜಿಲ್ಲಾ ಪೊಲೀಸ್ DR ಗ್ರೌಂಡ್ಸಲ್ಲಿ ಪ್ರಾಪರ್ಟಿ ಪೆರೇಡ್ ಇಟ್ಕೊಂಡು ಅವರವರಿಗೆ ಹಸ್ತಾಂತರಿಸಲು ನಾವು ಇವತ್ತು ಮುಂದಾಗಿದ್ದೇವೆ. ಒಟ್ಟಿನಲ್ಲಿ ಬೀದರ್ ಜಿಲ್ಲೆಯಲ್ಲಿ ಒಂಬತ್ತು ಪೊಲೀಸ್ ಸ್ಟೇಷನ್ಗಳಲ್ಲಿ 42 ಪ್ರಕರಣಗಳನ್ನು ನಮ್ಮ ಪೊಲೀಸರು ಭೇದಿಸಿ 1 ಕೋಟಿ 50 ಲಕ್ಷದ ಸ್ವತ್ತನ್ನು ಸುಮಾರು ರಿಕವರಿ ಮಾಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ನಾವು ನೋಡಿದರೆ, ಭಾಲ್ಕಿ ಗ್ರಾಮೀಣ ಪೊಲೀಸ್ ಸ್ಟೇಷನಲ್ಲಿ ಎರಡು ಮೋಟಾರ್ ಕೇಬಲ್ ಪ್ರಕರಣಗಳನ್ನು ಭೇದಿಸಿ ಸುಮಾರು 40,000 ರಿಕವರಿ ಮಾಡಿದ್ದಾರೆ. ಅದೇ ರೀತಿ ಒಂದು ಆಕಳು ಕಳವಾಗಿದ್ದ ಕೇಸನ್ನು ಕೂಡ ಪತ್ತೆ ಹಚ್ಚಿದ್ದಾರೆ. ಅದೇ ರೀತಿ ಎರಡು ಪಿಕ್ ಪಾಕೆಟಿಂಗ್ ಕೇಸಸ್ ಕೂಡ ಭೇದಿಸಿದ್ದಾರೆ ನಮ್ಮವರು. ಅದೇ ರೀತಿ ಒಂದು ರಾಬರಿ ಕೇಸ್ ಥರ ಒಂದು ದಾಖಲೆ ಆಗಿದೆ ಭಾಲ್ಕಿ ಗ್ರಾಮೀಣ ಪೊಲೀಸ್ ಸ್ಟೇಷನಲ್ಲಿ. ಓನರು ಸುಮಾರು ಒಂದು 4 ಲಕ್ಷ ಅಮೌಂಟನ್ನು ಕಲೆಕ್ಟ್ ಮಾಡ್ಕೊಂಡು ಬನ್ನಿ ಅಂತ ಡ್ರೈವರ್ಗೂ ಕ್ಲೀನರ್ ಹೇಳಿದಾಗ, ರಾಬರಿ ಆಗಿದೆ ಅಂತ ಒಂದು ಕತೆ ಕಟ್ಟಿ ಪ್ರಕರಣ ದಾಖಲಾಗಿದೆ. ಅದರಲ್ಲಿ ಪೂರ್ತಿ ತನಿಖೆ ಮಾಡಿ ಡ್ರೈವರು ಕ್ಲೀನರೇ ಖುದ್ದಾಗಿ ದುಡ್ಡನ್ನು ದೋಚ್ಕೊಂಡು ಈ ರೀತಿ ದಿಕ್ಕು ತಪ್ಪಿಸಿದ್ದಾರೆ ಅನ್ನೋ ಒಂದು ಕೇಸನ್ನು ನಮ್ಮ ಭಾಲ್ಕಿ ಪೊಲೀಸರು ಕೂಡ ಭೇದಿಸಿದ್ದಾರೆ. ಅದರಲ್ಲಿ ಕೂಡ ಐಚರ್ ಗಾಡಿ ಪ್ಲಸ್ ನಗದನ್ನು ಕೂಡ ನಮ್ಮವರು ಸೀಸ್ ಮಾಡಿದ್ದಾರೆ. ಅದೇ ರೀತಿ ಭಾಲ್ಕಿ ಗ್ರಾಮೀಣ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಕಳ್ಳತನ ಕೇಸಲ್ಲಿ ಸುಮಾರು 15 ಗ್ರಾಮ್ಸ್ ಗೋಲ್ಡನ್ನು ಕೂಡ ನಮ್ಮವರು ಸೀಸ್ ಮಾಡಿ ಒಬ್ಬ ಆರೋಪಿಯನ್ನು ಕೂಡ ಪತ್ತೆ ಹಚ್ಚಿದ್ದಾರೆ. ಆಮೇಲೆ city police station, New Town police ಸ್ಟೇಷನಲ್ಲಿ ಸುಮಾರು 18 ಬೈಕ್ಗಳ ಕಳವಾಗಿದ್ದ ಒಂದು ಪ್ರಕರಣವನ್ನು ಭೇದಿಸಿ ಸುಮಾರು ಮೂರು ಆರೋಪಿಗಳನ್ನು ನಮ್ಮವರು ವಶಕ್ಕೆ ಪಡೆದಿದ್ದಾರೆ. ಒಬ್ಬರು ನಮ್ಮವರು, ಇಬ್ಬರು ಬೇರೆ ರಾಜ್ಯದವರು. ಮೂರು ಜನರು ಸೇರಿ ಬೈಕ್ಗಳನ್ನು ಕಳ್ಳತನ ಮಾಡಿದ್ದಾರೆ. 18 ಬೈಕ್ಗಳನ್ನು ರಿಕವರಿ ಮಾಡಿದ್ದಾರೆ ನಮ್ಮ ನ್ಯೂಟೌನ್ ಪೊಲೀಸರು. ಅದರಲ್ಲಿ ಮಾರ್ಕೆಟ್ಗೆ ಸೇರಿದ್ದ ಒಂದು ಬೈಕ್ ಕೂಡ ಇದೆ, ಗಾಂಧಿಗಂಜ್ ಪೊಲೀಸ್ ಸ್ಟೇಷನ್ ಸೇರಿದ ಒಂದು ಬೈಕ್ ಕೂಡ ಇದೆ. ಇದಲ್ಲದೆ ಇನ್ನೊಂದು HBT ಅನ್ನು ಕೂಡ ನಮ್ಮ ನ್ಯೂಟೌನ್ ಪೊಲೀಸರು ಭೇದಿಸಿದ್ದಾರೆ. ಅದರಲ್ಲಿ ಒಬ್ಬ ಆರೋಪಿ ಸಿಕ್ಕಿದ್ದಾನೆ. ಸುಮಾರು ಒಂದೇ ಮನೆಯಲ್ಲಿ 190 ಗ್ರಾಮ್ಸ್ ಗೋಲ್ಡನ್ನು ಕಳ್ಳತನ ಮಾಡಿದ್ದಾನೆ ಅವನು. ಪ್ಲಸ್ 410 ಗ್ರಾಮ್ಸ್ ಸಿಲ್ವರ್ನು ಕೂಡ ಕಳ್ಳತನ ಮಾಡಿರ್ತಾನೆ. ಆರೋಪಿಯನ್ನು ಪತ್ತೆ ಹಚ್ಚಿ ಅಷ್ಟು ಪ್ರಾಪರ್ಟಿಯನ್ನು ರಿಕವರಿ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಜನವಾಡ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಮೂರು HBT ಪ್ರಕರಣಗಳನ್ನು ಭೇದಿಸಿ ಸುಮಾರು 40 ಗ್ರಾಮ್ ಗೋಲ್ಡ್ಗಳನ್ನು ರಿಕವರಿ ಮಾಡಿದ್ದಾರೆ. ಇದಲ್ಲದೆ ಕೆಲವು ವಿವೋ ಮೊಬೈಲು ಪ್ಲಸ್ ಸಿಲ್ವರ್ ಕೂಡ ಇದರಲ್ಲಿದೆ. ಒಟ್ಟಿನಲ್ಲಿ ಜನವಾಡ ಪೊಲೀಸ್ ಸ್ಟೇಷನ್ ಲಿಮಿಟ್ಸು 4,66,000 ಸ್ವತ್ತನ್ನು ರಿಕವರಿ ಮಾಡಿ ಯಾರು ಕಳ್ಕೊಂಡಿದ್ದಾರೋ ಕಳ್ಕೊಂಡವರಿಗೆ ಹಸ್ತಾಂತರಿಸಲು ಇವತ್ತು ಮುಂದಾಗಿದ್ದಾರೆ. ಅದೇ ರೀತಿ ಹುಮ್ನಾಬಾದ್ ಪೊಲೀಸ್ ಸ್ಟೇಷನು ಸುಮಾರು 8 ಕಾರುಗಳನ್ನು ನಮ್ಮವರು ಸೀಸ್ ಮಾಡಿದ್ದಾರೆ. ಒಬ್ಬನೇ ಕಳ್ಳ ಇದ್ದಾನೆ. ತುಂಬ ಸೋಫಿಸ್ಟಿಕೇಟೆಡ್ ಆಗಿ ಕಾರ್ಗಳನ್ನು ಕಳುವು ಮಾಡ್ತಿದ್ದ. ಕಾರ್ಗಳಿಗೆ ಸೆನ್ಸಾರ್ ಇದ್ದರೆ ಸೆನ್ಸಾರ್ಗಳನ್ನು ಲ್ಯಾಪ್ಟಾಪ್ ಮುಖಾಂತರ ಸೆನ್ಸಾರ್ಗಳನ್ನು ಆ್ಯಕ್ಟಿವ್ ಮಾಡಿ ಕಾರು ಅನ್ಲಾಕ್ ಮಾಡುವುದು, ಇಲ್ಲ ಫಿಸಿಕಲ್ಲಿ ಕೀಸ್ ಯೂಸ್ ಮಾಡಿ ಕಾರನ್ನು ಅನ್ಲಾಕ್ ಮಾಡಿಕೊಂಡು ಕಾರನ್ನು ತಗೊಂಡು ಹೋಗುವ ಒಬ್ಬ ಆರೋಪಿಯನ್ನು ನಮ್ಮ ಹುಮ್ನಾಬಾದ್ ಪೊಲೀಸರು ಹಿಡಿದಿದ್ದಾರೆ. 8 ಕಾರುಗಳು ಸಿಕ್ಕಿದ್ದಾವೆ. ಅದರಲ್ಲಿ ಒಂದು ಕಾರ್ ಮಾತ್ರ ನಮ್ಮ ಕರ್ನಾಟಕಕ್ಕೆ ಸೇರಿದ್ದು, ಮಿಕ್ಕಿದ 2 ಕಾರುಗಳು ಮಹಾರಾಷ್ಟ್ರದವರಿಗೆ ಸೇರಿದ್ದು, ಅವರವರಿಗೆ ಹಸ್ತಾಂತರಿಸಲಾಯಿತು. ಮಿಕ್ಕಿದ 5 ಗಾಡಿಗಳು ಯಾರ್ದಂತ ನಾವು ಪತ್ತೆ ಮಾಡುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಹುಮ್ನಾಬಾದ್ ಪೊಲೀಸರು. ಅದೇ ರೀತಿ ನಮ್ಮ Basava Kalyana and Hokrana police station plus Aurad police station plus Gandhiganj police ಸ್ಟೇಷನಲ್ಲಿ ಇತ್ತೀಚೆಗೆ ನಡೆದಿದ್ದ ಒಂದು HBTಯಲ್ಲಿ ಸುಮಾರು 105 ಗ್ರಾಮ್ ಗೋಲ್ಡ್ ಕಳುವಾಗಿದೆ. ಆ ಪ್ರಕರಣವನ್ನು ಕೂಡ ಭೇದಿಸಿ ಒಟ್ಟಿನಲ್ಲಿ 3 ಆರೋಪಿಗಳನ್ನು ಹಿಡಿದು ಗಾಂಧಿಗಂಜ್ ಪೊಲೀಸರು ಟೋಟಲ್ಲಿ 105 ಗ್ರಾಮ್ ಗೋಲ್ಡ್ಗಳನ್ನು ಕೂಡ ರಿಕವರಿ ಮಾಡಿದ್ದಾರೆ. ಓವರಾಲ್ ನಮ್ಮ ಜಿಲ್ಲೆಯಲ್ಲಿ ಕಳೆದ 2 ತಿಂಗಳಲ್ಲಿ ನೋಡಿಕೊಂಡ್ರೆ 42 ಪ್ರಕರಣಗಳು, ಅದರಲ್ಲಿ ಕೂಡ 57 ಆರೋಪಿಗಳನ್ನು ದಸ್ತಗಿರಿ ಮಾಡಿ 42 ಪ್ರಾಪರ್ಟಿ ಅಫೆನ್ಸ್ಗಳನ್ನು ಭೇದಿಸಿ total amount worth 1 crore 50 ಲ್ಯಾಕ್ಸನ್ನು seize ಮಾಡಿ ಯಾರು ಕಳ್ಕೊಂಡಿದ್ದಾರೆ ಅವ್ರಿಗೆ ಕೋರ್ಟ್ ಮುಖಾಂತರ ಹಸ್ತಾಂತರಿಸುವುದು ನಮ್ಮ ಪೊಲೀಸರು ಯಶಸ್ವಿಯಾಗಿದ್ದಾರೆ ಅಂತ ಹೇಳ್ಕೊಳ್ಳೋಕೆ ನಾನು ಇಷ್ಟಪಡ್ತಾ ಇದ್ದೇನೆ. Thank you. ಇದ್ದಾರೆ. ಸೊ ಒಂದೊಂದು ಸತಿ ಒನ್ ಆಫ್ the ಆರೋಪಿ ನಮ್ಮವರಾಗಿರ್ತಾರೆ. ಅಕ್ಕಪಕ್ಕದ ಜಿಲ್ಲೆಗಳು, ಬೇರೆ ರಾಜ್ಯದಿಂದ ಅಕ್ಕಪಕ್ಕದ ಜಿಲ್ಲೆ ಅಫೆಂಡರ್ಸ್ ಕೂಡ ಇವ್ರ ಜೊತೆ ಕೈ ಜೋಡಿಸಿ ಆ ಕಳ್ಳತನಗಳು ಮಾಡ್ತಿರೋದು ನಮಗೆ ಕಂಡು ಬಂದಿದೆ.
ಯಾಕಂದ್ರೆ ಆ ಹಳೆ ಪ್ರಕರಣದಲ್ಲಿ ಭಾಗಿಯಾದ ಕಳ್ಳರು ಹೊರಗಡೆ ಜೈಲಿಂದ ಹೊರಗಡೆ ಬಂದು ರಿಪೀಟ್ ಅನ್ನ ಮಾಡಿದ್ದಾರೆ. ಈಗ ಕಳುವು ಮಾಡಿದ್ರೆ
ಎಷ್ಟೋ ಸತಿ ನಮ್ಮ ಆರೋಪಿಗಳು ಇಲ್ಲಿ ಅರೆಸ್ಟ್ ಆಗಿದ್ದಲ್ಲದೆ ಬೇರೆ ಬೇರೆ ರಾಜ್ಯಗಳಲ್ಲಿ ಕೂಡ ಅರೆಸ್ಟ್ ಆಗ್ತಾ ಇದ್ದಾರೆ, ಬೇರೆ ಬೇರೆ ಜೈಲುಗಳಲ್ಲಿ ಕೂಡ ಇರ್ತಾ ಇದ್ದಾರೆ. ಅಲ್ಲಿಂದ ಬಿಡುಗಡೆ ಆಗಿ ಬಂದ ನಂತರ ಕೂಡ ಅಫೆನ್ಸ್ ಮಾಡ್ತಾ ಇದ್ದಾರೆ. ನೀವು ಹೇಳಿದ ಕರೆಕ್ಟೇ. ಒಟ್ಟಿನಲ್ಲಿ ಕ್ರಿಮಿನಲ್ಸ್ಗೆ ಯಾವುದೇ ರೀತಿಯ ರಾಜ್ಯ, ಈ ಸರಹದ್ದು ಅಂತ ಏನಿಲ್ಲ, ಎಲ್ಲ ಕಡೆನೂ ಅಫೆನ್ಸ್ ಮಾಡ್ತಾ ಇದ್ದಾರೆ. ನಮ್ಮಲ್ಲೇ ಅಫೆನ್ಸ್ ಆಗದಂಗೆ ನೋಡ್ಕೊಳ್ತಾ ಇದ್ದೇವೆ. ಆದ್ರೂ ಸಹ ದುರದೃಷ್ಟ ಆದ್ರೂ ಸಹ ಅದನ್ನು ಬಗೆಹರಿಸೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ.
ಸರ್, ಈಗ ಕಳವಾಗಿದ್ದ ಚಿನ್ನಾಭರಣ ಸರ್, ಚಿನ್ನಾಭರಣ.
Totally 100, 100 and
1 ಕೋಟಿ 53 ಲಕ್ಷ ಗಾಡಿ.
ಓನ್ಲಿ ವೆಹಿಕಲ್ಸ್ ಎಲ್ಲ ತೆಗೆದ್ರೆ ಅದೊಂದೇ only gold almost all 90 lakhs to 1 crore ಇದೆ.
ಇದು ಕಾರ್ಗಳು
ಏನು ಹೊರರಾಜ್ಯ ತಗೊಂಡ್ ಹೋಗ್ತಾನೆ ಇಲ್ಲೇ ಅಂದ್ರೆ?
ಸಿ, ಆರೋಪಿ ಹುಮನಾಬಾದಲ್ಲಿ ಒಂದು ಕಾರನ್ನ ಕಳ್ಳತನ ಮಾಡಿರ್ತಾನೆ. ನಮ್ಮವರು ಸಾಕ್ಷ್ಯಾಧಾರಗಳನ್ನ ಆಧರಿಸಿಕೊಂಡು ಅವನಿಗೆ ಪತ್ತೆ ಮಾಡ್ತಾರೆ. ಪತ್ತೆ ಮಾಡಿದಾಗ ಟೋಟಲಿ 8 ಕಾರ್ಸನ್ನು ಕಳುವು ಮಾಡಿದ್ದಾಗ ಒಪ್ಕೊಳ್ತಾನೆ. ಒಂದು ಕಾರು ಕರ್ನಾಟಕ ಸೇರಿದ್ದು, 2 ಕಾರ್ಸು ಮಹಾರಾಷ್ಟ್ರಕ್ಕೆ ಸೇರಿದ್ದು, ಮಿಕ್ಕಿದ್ದ 5 ಕಾರುಗಳು ಇನ್ನು ಯಾರಿಗೆ ಸೇರಿದ್ದು ಅಂತ ಪತ್ತೆ ಮಾಡಿ ಅವರವರಿಗೆ ಹಸ್ತಾಂತರಿಸಲು ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಸೊ ಅವನು ಆ್ಯಕ್ಚುಲಿ ಇಡೀ ಇಂಡಿಯಾ ಎಲ್ಲಿ ಬೇಕಾದ್ರೂ ಕಳ್ಳತನ ಮಾಡ್ಕೊಂಡು ಓಡಾಡ್ತಾ ಇದ್ದಾನೆ. ನಮ್ಮಲ್ಲಿ ಸಿಕ್ಕಿದ್ದಾನೆ ಅವನು, ನಮ್ಮಲ್ಲಿ ಪತ್ತೆ ಆಗಿದ್ದಾನೆ, ಉತ್ತರ ಪ್ರದೇಶದವನಂತ ಹೇಳ್ತಾ ಇದ್ದಾನೆ.
ಇವೆಲ್ಲ ಆಗಿಂದೆಲ್ಲ 1 2 ತಿಂಗಳ, 1 ತಿಂಗಳ, 6 ತಿಂಗಳು.
ಕಳೆದ 2-3 ತಿಂಗಳಲ್ಲಿ ಇದೆಲ್ಲ ಆಗಿತ್ತು, ಕ್ರೈಮ್ ನಂಬರ್ಸ್ ಎಲ್ಲಾನು.